ಹೈ ಅಲರ್ಟ್ ನಡುವೆ ನೆಲಮಂಗಲದಲ್ಲಿ ಭಾರೀ ಸ್ಮಗ್ಲಿಂಗ್ ಜಾಲ ಭೇದ, ಕೋಟಿ ಬೆಲೆಯ ಇ-ಸಿಗರೇಟ್‌ಗಳ ಸಾಗಾಟ, 12 ಮಂದಿ ಅರೆಸ್ಟ್. ದೆಹಲಿಯ ಕೆಂಪುಕೋಟೆ ಸ್ಫೋಟದ ನಂತರ ರಾಜ್ಯಾದ್ಯಂತ ಹೈ ಅಲರ್ಟ್ ಘೋಷಿಸಲಾಗಿರುವ ಸಂದರ್ಭದಲ್ಲೇ ನೆಲಮಂಗಲದಲ್ಲಿ ಅನುಮಾನಾಸ್ಪದ ಸಾಗಾಟದ ಮೇಲೆ ನಿಗಾ ಇರಿಸಿದ್ದ ಪೊಲೀಸರು ಕೋಟ್ಯಾಂತರ ರೂಪಾಯಿ ಮೌಲ್ಯದ ನಿಷೇಧಿತ ಇ-ಸಿಗರೇಟ್‌ಗಳ ಬೃಹತ್ ಕಳ್ಳ ಸಾಗಣೆ ಜಾಲವನ್ನು ಬಯಲಿಗೆಳೆದಿದ್ದಾರೆ. ಈ ಸಂಬಂಧ 12 ಮಂದಿ ಆರೋಪಿಗಳನ್ನು ವಶಕ್ಕೆ ಪಡೆಯಲಾಗಿದೆ. ಭಯದ ನೆರಳಿನಲ್ಲಿ ತಪಾಸಣೆ. ನೆಲಮಂಗಲ ಟೋಲ್ ಬಳಿಯ ಅಂಚಿಪುರ ಗೇಟ್ನಲ್ಲಿ ಮೂರು ಯೆಲ್ಲೋ ಬೋರ್ಡ್ನ ಎರ್ಟಿಗಾ ಕಾರುಗಳಲ್ಲಿ ಅನುಮಾನಾಸ್ಪದ ವಸ್ತುಗಳನ್ನು ಸಾಗಿಸಲಾಗುತ್ತಿದೆ ಎಂಬ ಖಚಿತ ಮಾಹಿತಿ ನೆಲಮಂಗಲ ಗ್ರಾಮಾಂತರ ಪೊಲೀಸರಿಗೆ ತಲುಪಿತು. ದೆಹಲಿ ಘಟನೆಯ ತೀವ್ರತೆಯ ಕಾರಣ ಪೊಲೀಸರು ಯಾವುದೇ ಅಪಾಯವನ್ನ ಲೆಕ್ಕಿಸದೆ ತಕ್ಷಣ ಕಾರ್ಯಾಚರಣೆಗೆ ಇಳಿದರು. ಆತಂಕದ ನಡುವೆಯೂ ಮೂರು ಕಾರುಗಳನ್ನು ತಡೆದು ನಿಲ್ಲಿಸಿ ಅವುಗಳಲ್ಲಿ ಇದ್ದ ಒಟ್ಟು 28 ಕಪ್ಪು ಪ್ಯಾಕಿಂಗ್ ಬ್ಯಾಗ್ಗಳನ್ನು ತೆರೆಯಲಾಯಿತು. ಬ್ಯಾಗ್ಗಳಲ್ಲಿರುವುದು ಸ್ಫೋಟಕಗಳಿರಬಹುದು ಎಂಬ ಭೀತಿಯಲ್ಲಿ ತಪಾಸಣೆ ನಡೆಸಿದ ಪೊಲೀಸರಿಗೆ ಅಚ್ಚರಿ ಕಾದಿತ್ತು. ಬ್ಯಾಗ್ಗಳಲ್ಲಿ ತುಂಬಿದ ಎಲ್ಲ ವಸ್ತುಗಳು ಕೇಂದ್ರ ಸರ್ಕಾರದಿಂದ ನಿಷೇಧಿಸಲ್ಪಟ್ಟಿದ್ದ ಇ-ಸಿಗರೇಟ್‌ಗಳು ಎಂಬುದು ದೃಢಪಟ್ಟಿತು. ಬೆಂಗಳೂರಿನಿಂದ ಮಂಗಳೂರಿಗೆ ಹೈಟೆಕ್ ಇ-ಸಿಗರೇಟ್ ಸಾಗಾಟ. ವಶಪಡಿಸಿಕೊಂಡ ಇ-ಸಿಗರೇಟ್‌ಗಳ ಮೌಲ್ಯ ಕೋಟಿಗಟ್ಟಲೆ ಇರಬಹುದೆಂದು ಅಂದಾಜಿಸಲಾಗಿದೆ. ಏನೋ ಈ ಕಳ್ಳ ಸಾಗಣೆ ಜಾಲವು ರಾಜಧಾನಿ ಬೆಂಗಳೂರಿನಿಂದ ನಿಷೇಧಿತ ಇ-ಸಿಗರೇಟ್‌ಗಳನ್ನು ಸಂಗ್ರಹಿಸಿ ಕರಾವಳಿಯ ಮಂಗಳೂರು ನಗರಕ್ಕೆ ಸಾಗಾಟ ಮಾಡಲು ಯತ್ನಿಸುತ್ತಿತ್ತು ಎಂದು ತಿಳಿದು ಬಂದಿದೆ. ಇದು ಅಂತಾರಾಜ್ಯ ಅಥವಾ ಅಂತರ್ಜಿಲ್ಲಾ ಮಟ್ಟದ ದೊಡ್ಡ ಅಪರಾಧ ಜಾಲದ ಭಾಗವಾಗಿರುವ ಶಂಕೆ ವ್ಯಕ್ತವಾಗಿದೆ. ಪೊಲೀಸರು ತಕ್ಷಣವೇ 28 ಬ್ಯಾಗುಗಳು, ಸಾಗಾಟಕ್ಕೆ ಬಳಸಿದ್ದ ಮೂರು ಕಾರುಗಳು ಮತ್ತು ಸಾಗಾಟದಲ್ಲಿ ಭಾಗಿಯಾಗಿದ್ದ ಒಟ್ಟು 12 ಜನರನ್ನ ವಶಕ್ಕೆ ಪಡೆದಿದ್ದಾರೆ. ಈ ಸ್ಮಗ್ಲಿಂಗ್ ಜಾಲದ ಹಿಂದೆ ಯಾರಿದ್ದಾರೆ, ಹಣದ ಮೂಲ ಮತ್ತು ಈ ನಿಷೇಧಿತ ಸರಕು ಎಲ್ಲಿಂದ ಬಂತು ಎಂಬ ಕುರಿತು ನೆಲಮಂಗಲ ಗ್ರಾಮಾಂತರ ಠಾಣೆಯ ಪೊಲೀಸರು ತೀವ್ರ ವಿಚಾರಣೆ ನಡೆಸುತ್ತಿದ್ದಾರೆ. ವರದಿ ವೇದಮೂರ್ತಿ, PrajaPower News, Bengaluru.